ಗಣಪತಿ ಹಬ್ಬ ಅಥವಾ ಗೌರಿ ಹಬ್ಬ ಅಂತ ಬಂದಾಗ ಏನು ನೆನಪಾಗುತ್ತೆ? ಚೈಲ್ಡ್ಹುಡ್ ಆಗಿರ್ಬೋದು, ಇವಾಗ ಸೆಲೆಬ್ರೇಟ್ ಮಾಡೋ ರೀತಿ ಆಗಿರ್ಬೋದು.
ಇಟ್ಟದಿಂದ ಹಿಡಿದು ಬಿಡೋವರೆಗೂ ನಾವೆಲ್ಲ ಹೋಗಿ ಅಲ್ಲೇ ಇರ್ತೀವಿ. ಅಂದರೆ ಸ್ವಲ್ಪ ಸೆಲೆಬ್ರೇಷನ್ ಚೆನ್ನಾಗಿರುತ್ತೆ. ಅಲ್ಲೇ ಕಾಂಪಿಟೇಷನ್ಸ್ ಇಡ್ತಾರೆ, ರಂಗೋಲಿ ಬರೆಯೋದು, ಒಂದು ಸ್ಪೋರ್ಟ್ಸ್ ಟೈಪ್, ಚೇರ್ ಹೊಡಿಯೋದು, ಮಡಿಕೆ ಹೊಡಿಯೋದು, ಆ ಥರ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ.
ಮ್ಯೂಸಿಕಲ್ ಚೇರು ಮತ್ತು ಲೆಮನ್ ಅಂಡ್ ಸ್ಪೂನು ಆ ಥರ ಎಲ್ಲ ಆಡಿಸ್ತಾ ಇದ್ರಿ. ಮಕ್ಳಿಗೆ ಡ್ಯಾನ್ಸ್ ಮಾಡಿಸೋದು, ಆ ಥರ ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ.
ಸೊ ನೀವೇ ಜಡ್ಜಾ ಅಥವಾ ಪಾರ್ಟಿಸಿಪೇಟಾ
ಅರೆ ಪಾರ್ಟಿಸಿಪೇಟು ಮಾಡ್ತಾಯಿದ್ರಿ, ಜಡ್ಜು ಆಗಿದ್ರಿ.
ಹಾಗೆ
ಅಂದರೆ ಎಲ್ಲ ಮಕ್ಕಳಲ್ಲ, ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಆಡ್ತಾಯಿದ್ವಿ.
ಸಿಟಿ ಸೈಡ್ ಜಾಸ್ತಿ ಕ್ರೌಡ್, ಅವ್ರ ವರ್ಕಲ್ಲೇ ಅವರೆಲ್ಲ ಬ್ಯುಸಿ ಆಗಿರ್ತಾರೆ. ಇನ್ನು ಹಳ್ಳಿ ಸೈಡ್ ಎಲ್ಲರೂ ನೈಟ್ ಹೊತ್ತು ಫ್ರೀ ಇರ್ತಾರೆ. ನೈಟ್ ಹೊತ್ತು ಎಲ್ಲರೂ ಟೆಂಪಲ್ ಹತ್ರ ಹೋಗಿ, ಅಂದರೆ ಮಾಡಿರೋ ಹತ್ರ ಕುತ್ಕೊಂಡು ಸೆಲೆಬ್ರೇಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೆಲೆಬ್ರೇಟ್ ಮಾಡೋಕ್ಕಂದ್ರೆ ಹಳ್ಳಿ ಸೈಡ್ ಬೆಸ್ಟ್.
ಗಣೇಶ ಅಂದರೆ ಟಮಟೆನೇ ನಮಗೆ ಫುಲ್ಲು. ಟಮಟೆ ಹೊಡಿದರೆ ಆಚೆ ಓಡೋಗ್ಬಿಡ್ತಾ ಇದ್ವಿ. ಓ ನೋಡೋಣ ನೋಡೋಣ ಅಂತ, ಯಾರು ಹೆಂಗೆ ಕುಣ್ಸವ್ರೆ, ಆ ಥರ ಕ್ರೇಜ್ ಇದೆ. ಅದು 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 ಜೋಶಕ್ಕೋಸ್ಕರನೇ ನಮಗೆ ಆಚೆ ಹೋಗ್ಬಿಟ್ಟು ನೋಡಬೇಕು ಗಣೇಶನ ಅನಿಸುತ್ತೆ.
ಚಿಕ್ಕ ವಯಸ್ಸಲ್ಲಾದರೆ ಅದೆಲ್ಲ ಏನೂ ಗೊತ್ತಿರಲಿಲ್ಲ ನಮಗೆ, ಇನ್ನೋಸೆಂಟ್ ಆಗಿರ್ತಿದ್ವಿ, ಖುಷಿ ಫುಲ್ ಜಾಸ್ತಿ ಸೆಲೆಬ್ರೇಷನ್ ಮಾಡ್ತಿದ್ವಿ ನಾವು.
ಇನ್ನೋಸೆಂಟ್ ಆಗಿ ಖುಷಿಲೇ
ಅದು ಮಾಡೋಣ ಇದು ಮಾಡೋಣ ಅಂತೆಲ್ಲ ಅನ್ಕೊತಿದ್ವಿ.
ಡ್ಯಾನ್ಸ್ ಆಗಲಿ, ಗೇಮ್ಸ್ ಆಗಲಿ, ಒಂದು ಡ್ಯಾನ್ಸ್ ಆಗಿತ್ತು, ಎರಡು ಗೇಮ್ಸ್ ಆಗಲಿ, ಕಂಟಿನ್ಯೂಸ್ 3 ಇಯರ್ಸ್ ಸಣ್ಣ ವಯಸ್ಸಲ್ಲಿ ಗೆದ್ಕೊತ ಬರ್ದೆ. ಇವಾಗ ಫುಲ್ ಸ್ಟಡೀಸ್ ಪ್ರೆಷರಿಂದ ಎಲ್ಲೂ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ.
ಮಿಸ್ ಮಾಡ್ಕೋತೀರಾ?
ಓ, ಸಖತ್ ಮಿಸ್ ಮಾಡ್ಕೊತೀನಿ. ಆ್ಯಂಡ್ ಡೀಸೆಂಟ್ ಲೈಕ್ ಲಾಸ್ಟ್ ಇಯರೆಲ್ಲ, ಈ ಲಾಸ್ಟ್ ಇಯರಿಂದ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಗಣೇಶ ಹಬ್ಬನ. ಆ್ಯಂಡ್ ಇವಾಗೆಲ್ಲ ಮನೆ ಹತ್ರ ಎಲ್ಲ ಕುಣಿಸಿದಾಗ ಫಸ್ಟ್ ಹೋಗಿ ನಿಂತ್ಕೊಂಡ್ಬೇಕು. ಗಣೇಶ ಹಬ್ಬ ಅಂದರೆ ಫಸ್ಟ್ ಹೋಗಿ ಅಲ್ಲೇ ಇರ್ಬಿಡ್ಬೇಕು ನಾವು.
ಇವಾಗ ಮೆಮೊರೀಸ್ ತುಂಬ ಅದು ಇವಾಗೂ ಕೂರಿಸ್ಬೇಕು ಅನ್ಸುತ್ತೆ. ಬಟ್ ಮನೇಲಿ ನಮ್ಮ ಅಣ್ಣಂದಿರೆಲ್ಲ ಕೂರಿಸ್ತಾರೆ, ಅವ್ರ ಜೊತೆನೆ ನಾವು ಸೇರ್ಕೊಂಡು.
ಸೇರ್ಕೊಂಡು
ಗಣಪತಿ ಹಬ್ಬ ಅಂದರೆ ಹಳ್ಳಿ ಸೈಡು, ನಮ್ದು ಹಳ್ಳಿ. ಹಳ್ಳಿ ಸೈಡೆಲ್ಲ ಏನೇನು ಎಂಜಾಯ್ಮೆಂಟ್ ಎಲ್ಲ, ಡಿಜೆ ಗೀಜೆ ಎಲ್ಲ ತರಿಸ್ಕೊಂಡು ಹುಡುಗರೆಲ್ಲ ಎಂಜಾಯ್ಮೆಂಟ್ ಮಾಡ್ಕೊಂಡು ಅಲ್ಲೆಲ್ಲ ಸಖತ್ತ ಮಾಡ್ತಾರೆ.
ಯಾವ ಸಾಂಗ್ಸ್ ಹಾಕ್ತಾ ಇದ್ರಿ ಡಿಜೆಲಿ?
ಡಿಜೆಲ್ ಸಾಂಗ್ ಇನ್ನೇನು ಬರ್ತಾವಲ್ಲ ಸರ್, ಉಪೇಂದ್ರ ಸಾಂಗು ಎಲ್ಲ ಒಳ್ಳೆ ಟ್ರೆಂಡಿಂಗಲ್ಲಿ ಇದಾವಲ್ಲ, ಅವೆಲ್ಲ ಸಾಂಗ್ ಹಾಕ್ತೀವಿ.
ಹಾಂ,
Like near our house, they used to keep Ganesha and they used to collect funds and all for keeping it. And then they used to keep some competitions like Rangoli competitions and all those things. And they used to give gifts and all. Like we used to have like musical chair and all, and then first place, second place, they used to give.
so use to participate in
Yeah.
Ganapati ಹಬ್ಬ ಅಂದಾಗ ಆವಾಗೆಲ್ಲ ನಾವು ದೊಡ್ಡವರು ಎಲ್ಲ ಇದು ಮಾಡ್ತಾಯಿದ್ರು. ಆವಾಗ ನಮ್ಗೆ ಹೊಸ ಬಟ್ಟೆ ಅದು ಇದು ವರ್ಷಕ್ಕೊಂದು ಸಲನೇ ನಮ್ಗೆ ಬಟ್ಟೆ ಸಿಗ್ತಾಯಿದ್ವು. ಈ ಥರ ಹಬ್ಬ ಹುಣ್ಣಿಮೆಗೆ ಒಳ್ಳೆ ಒಳ್ಳೆ ತಿಂಡಿ ಎಲ್ಲ ಮಾಡ್ತಾಯಿದ್ರು. ಆ ಖುಷಿ ನಾವು ಕಾಯ್ತಾ ಇರ್ತಿದ್ವಿ ಆವಾಗೆಲ್ಲ. ಇವಾಗ ಆ ಥರ ಇಲ್ಲ, ಎಲ್ಲ ಹೋಟೆಲಲ್ಲಿ ಔಟ್ಸೈಡಲ್ಲೆಲ್ಲ ಸಿಗುತ್ತೆ. ಹಿರಿಯರು ಮಾಡ್ತಾಯಿದ್ರಲ್ಲ, ಹಿರಿಯರು ಎಲ್ಡರ್ಸು, ಅಜ್ಜಿ ಇವರೆಲ್ಲ, ಆ ಟೇಸ್ಟ್ ಇವಾಗ ಬರೋದಿಲ್ಲ. ಇವಾಗೆಲ್ಲ ಔಟ್ಸೈಡ್ ಸಿಗುತ್ತೆ ರೆಡಿಮೇಡು. ಗಣೇಶನೂ ತೊಗೊಂಡು ಬರ್ತಾರೆ, ರೆಡಿಮೇಡ್ ಗಣೇಶ ಇಡ್ತಾರೆ. ಬಟ್ ಏನಂದರೆ ಇವಾಗ ಅಷ್ಟು ಮಜಾ ಇಲ್ಲ, ಏನೋ ಹಬ್ಬದ ಥರನೇ ಇರೋದಿಲ್ಲ. ಆಮೇಲೆ ಇವಾಗ ಎಲ್ಲನೂ ಕಾಸ್ಟ್ಲಿ ಆಗಿದೆ ನಮಗೆ. ಇವಾಗ ಆ ಕಾಲ ಇವಾಗ ಜ್ಞಾಪನ ಬರುತ್ತೆ.
ಹಳ್ಳಿಯಲ್ಲಿ ರೈತರು ಎಲ್ಲರೂ ಸೇರ್ಕೊಂಡು, ರೈತರು, ತಾಯಂದಿರು, ಅಕ್ಕಂದಿರು ಎಲ್ಲರೂ ಸೇರ್ಕೊಂಡು ಸಣ್ಣ ಒಂದು ಮಕ್ಕಳಿಂದನೂ ಗಣೇಶನ ಹಬ್ಬ ಆಚರಣೆ ಮಾಡ್ತಾರೆ. ಆದರೆ ಸಿಟಿಯಲ್ಲಿ ಈ ಥರ ಆಗಲ್ಲ. ಯಾಕಂದರೆ ಮಕ್ಕಳನ್ನ ಬಿಟ್ಟು ಗಣೇಶ ನೋಡೋಕ್ಕೆ ಎಲ್ಲ ಅವರ ತಂದೆ ತಾಯಿಗಳು ಸಾಯಂಕಾಲ ಕರ್ಕೊಂಡೋಗಿ ಗಣೇಶನ ನೋಡಬೇಕು. ಆದರೆ ಹಳ್ಳಿಗಳಲ್ಲಿ ಆ ಥರ ಅಲ್ಲ. ಬೆಳಗ್ಗೆ ಎದ್ದು ನಾವು ಕಾರ್ಯಕ್ರಮ ಚಾಲು ಮಾಡಿದ್ವಿ ಅಂದರೆ ಸಾಯಂಕಾಲದವರೆಗೂ ಗಣೇಶನ ಹಬ್ಬ ವಿಚಾರ ಮಾಡ್ತಾರೆ. ಗಣೇಶ ಅಂತಂದ್ರೆ ಕುಣಿಯೋದು, ಕುಪ್ಪಳಿಸೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಮಕ್ಕಳಲ್ಲೇ ನೋಡ್ಬೇಕು ಅದನ್ನೆಲ್ಲ ಹಳ್ಳಿಗಳಲ್ಲಿ. ಆ ಥರ ಗಣೇಶನ ಹಬ್ಬ ಆಚರಣೆ ಮಾಡ್ತೀವಿ ನಾವು. ಆಮೇಲೆ ಸಿಟಿಯಲ್ಲೆಲ್ಲ ರೊಕ್ಕ ಎತ್ತಿ ಅವರೆಲ್ಲ ಮಾಡ್ತಾರೆ. ಆದರೆ ಹಳ್ಳಿಯಲ್ಲಿ ಏನು ಮಾಡ್ತಾರೆ ಅಂದರೆ ರೈತರೇ ಫಂಡ್ ಹಾಕ್ಕೊಂಡು ಇವತ್ತಿನ ದಿವಸ ಗಣೇಶನ ಕುಂದಿರಿಸಿ ಗಣೇಶ ಒಂದು ಅದ್ಭುತವಾದ ಒಂದು ಮೆರವಣಿಗೆ ಮುಖಾಂತರವಾಗಿ ಅದನ್ನು ನಾವು ಸಾಗ್ಸೋಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಬಾಲ್ಯದಲ್ಲಿ ಗಣಪತಿ ಹಬ್ಬ ಅಂದರೆ ಈ ಟೈಪ್ ಕೊಂಡ್ಕೊಂಬಂದು ಯಾರೂ ಗಣಪತಿನ ಕುಂದಿರ್ಸ್ತಿದ್ದಿಲ್ಲ. ಸಿಟಿಯಲ್ಲಿ ಕೊಂಡ್ಕೊಂಬಂದು POP Ganapa ಅಥವಾ ಮಣ್ಣಿನ ಗಣಪ ಅಥವಾ ಹುಲ್ಲಿನ ಗಣಪ ಅಥವಾ ಯಾವುದೇ ಒಂದು ತಗೊಂಬಂದು ಗಣೇಶನ ಮಾಡ್ತಿದ್ದಿಲ್ಲ. ಅವಾಗೆಲ್ಲ ಹುತ್ತದ ಮಣ್ಣು ತಗೊಂಬಂದು, ಹಾವಿನ ಹುತ್ತದ ಮಣ್ಣನ್ನು ತಗೊಂಬಂದು ಅದನ್ನು ಒಂದು 15 ದಿವಸ ಗಂಟಲೆ ಕೊಳೆ ಹಾಕಿ ಆಮೇಲೆ ಕೈಯಲ್ಲೇ ಗಣೇಶನ ಒಂದು ರೂಪ ಮಾಡಿ ಅದಕ್ಕೆ ಬಣ್ಣ ಕೊಟ್ಟು, ಈಗ ಹಳ್ಳಿಗೂ ಈಗೆಲ್ಲ ಬಂದಾಗ ಎಲ್ಲ POP ನೀವು ಗಣೇಶನಲ್ಲಿ ಹೋಗ್ಬೇಡ್ರಿ, ಅವು ಮರ್ಯಾದೆ. ಗಣೇಶಿಗೆ POP ಮಾಡೋದು, ಗಣೇಶನ ಎಲ್ಲೇ ಹೋಗ್ಯೋದು, ರಸ್ತೆಗೆ ಹೋಗ್ಯೋದು, ಅವು ಹೋಗ್ಯೋದು, ಆ ಥರ ಮಾಡೋದು ಅಂತ ಹಿಂದೆ ಯಜಮಾನ್ರುಗಳು ಏನು ಮಾಡಿದ್ರು ಅಂದರೆ ಆ ಗಣೇಶನ ಮೂರ್ತಿಯನ್ನೇ ಕೈಯಲ್ಲೇ ಉತ್ತರಿಸಿ ಕೈಯಲ್ಲೇ ಮಾಡಿ ಗಣೇಶನ ಒಂದು ಬಾವಿಯಲ್ಲಿ ಹಾಕಿದರೆ ಅದು ಮಣ್ಣು ನೆಂದು ಹೋಗುತ್ತೆ, ಯಾವುದೇ ಒಂದು ಶುದ್ಧವಾದ ನೀರು ಕಲುಷಿತವಾಗಲ್ಲ ಅಂತ.
ಇವಾಗೆಲ್ಲ ಪಲ್ಯೂಟ್ ಮಾಡ್ತಾರೆ, ಎಲ್ಲ ತೊಗೊಂಡೋಗಿ ಎಲ್ಲ ಅಂದರೆ ಅಲ್ಲಿ ಬಿಸಾಕ್ತಾರೆ. ನಮ್ಗೆ ಬೇಜಾರಾಗುತ್ತೆ ನೋಡಿದ್ರೆ, ದೇವ್ರನ್ನ ಈ ಥರ ಎಲ್ಲ ಮಾಡ್ತಾರಲ್ಲ ಅಂತ ಬೇಜಾರಾಗುತ್ತೆ.
ಇವಾಗ ಏನು ಅಂತ ಹೇಳಿದ್ರೆ, ಒಂದು ಮಾಡಬೇಕು, ಒಂದು ಕಲೆಕ್ಷನ್ ಮಾಡಬೇಕು, ಕೂರಿಸ್ಬೇಕು ಅಷ್ಟೇ ಅಲ್ಲದೆ ಒಂದು ಧಾರ್ಮಿಕವಾಗಿ ಯಾವ ಆಚರಣೆಗಳು ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲ ಒಂದು ಗಣೇಶ ಹಬ್ಬ ಮಾಡಬೇಕು, ಅದು ಕಲೆಕ್ಷನ್ ಮಾಡ್ತಾರೆ ಮಾಡ್ತಾರೆ ಅಂತ ಅಷ್ಟೇ ಅಲ್ಲದೆ ಅದನ್ನು ನಿಜವಾದ ಅರ್ಥಗರ್ಭಿತವಾಗಿ ಯಾವುದು ಮಾಡ್ತಾ ಇಲ್ಲ.
ಮುಂಚೆಲ್ಲ ಒಂದು ಇದಿತ್ತು, Orthodox ಇತ್ತು.
Value.
ಅಂದರೆ ಇವಾಗ ಪಂಚಕ್ಕೆ ಕರ್ಕೊಂಡೋಗಿ ಏನು ಕಾಫಿ ಕುಡಿದ, ಟಿಫನ್ ಮಾಡ್ದ, ಬಟ್ಸು ಗಣಪತಿನ ಕರ್ಕೊಂಬರೋದು ಮಣ್ಣಲ್ಲಿ ಮಾಡಿ. ಈಗೇನು ಸಾರ್, ಗಣೇಶನಿಗೆ 28 ಥರ ಪೇಂಟ್ಗಳು ಹೊಡೆದು ಅದನ್ನು ಗನ್ಗಳು ಕೊಟ್ಬಿಡೋದು, ಏನಿದೆಲ್ಲ? ಇದೆಲ್ಲ ಇದು ಚೆನ್ನಾಗಿ ಕಾಣುತ್ತೆ. ನಮ್ಮದು ಕಲ್ಚರೇ ಒಂಥರ ಚೇಂಜ್ ಆಗ್ತಾಯಿದೆ, ನಮ್ಮ ಹಿಂದೂದು ಕಲ್ಚರ್ ಚೇಂಜ್ ಆಗ್ತಾಯಿದೆ. But it is not so fair no.
Correct.
ದೇವ್ರು ನಾವು ಎಷ್ಟು ಮರ್ಯಾದೆ ಕೊಡುವ ಅಷ್ಟು ಕೊಡ್ಬೇಕು ನಾವು, ಇಲ್ವಾ?
ಏನಂದರೆ ಈಗೇನು.
So how do you remember those celebrations, like playing those games, everything?
It was nice. It was fun. When I was young, I was like, in like each and every road there'll be Ganesha and it'll be so nice.
So do you enjoy those visuals? Do you enjoy those?
Yeah, of course we'll enjoy. Happy Ganesha Chaturthi to everyone.